ಸಿದ್ದರಾಮಯ್ಯನವರು ನನ್ನ ಹೆಸರು ಇಡಬೇಡಿ ಅಂತ ಅಂದ್ರೂ ನಾವು ಆ ಹೆಸರನ್ನ ಇಟ್ಟೇ ಇಡ್ತೀವಿ. ನಾವು ಆರೋಗ್ಯ ಸಮುಚ್ಚಯವನ್ನೇ ಕೊಟ್ಟಿರುವಂತ ಆ ರಸ್ತೆಗೆ ಮತ್ತೆ ಎಲ್ಲಾ ಘಟಕಗಳನ್ನು ಒಂದೇ ರಸ್ತೆಯಲ್ಲಿ ಸಿಗುವಂತದ್ದು ಇಡೀ ರಾಜ್ಯದಲ್ಲಿ ಎಲ್ಲೂ ಇಲ್ಲ. ಅದು Mysuru ಜಿಲ್ಲೆಯಲ್ಲಿ, Mysuru ನಗರದಲ್ಲಿ ಮಾತ್ರ ಅಂತ. ಅದಕ್ಕೆ ಕಾರಣಕರ್ತರು ಯಾರು? ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್. ಈ Mysuru ನಗರ ಮತ್ತು ಜಿಲ್ಲೆಯ ನಾಗರಿಕರುಗಳು, ಸಾರ್ವಜನಿಕರುಗಳು ಎಲ್ಲರನ್ನೂ ಸೇರಿ ಅದನ್ನ ಇಡಬೇಕು ಅಂತ ತೀರ್ಮಾನ ಮಾಡಿದ್ವಿ, ನಾವು ಇಡ್ತೀವಿ. ಮೂಡಾ ವಿಚಾರಕ್ಕೂ ಸಿದ್ದರಾಮಯ್ಯನವ್ರದ್ದು ಒಂದು ಚೂರು ಸಂಬಂಧ ಇಲ್ಲ. ಸಿದ್ದರಾಮಯ್ಯನವ್ರದ್ದು ಒಂದೇ ಒಂದು ಚುಕ್ಕೆನುವೆ ಯಾವುದೇ ಒಂದು ಪೇಪರಲ್ಲಿ ಇಟ್ಟಿಲ್ಲ ರೀ. ಆ ರಸ್ತೆಯಲ್ಲಿ ಅವ್ರು ಕೊಟ್ಟಿರುವಂತದ್ದು ಈ ಸೂರ್ಯ ಚಂದ್ರ ಇರೋರ್ಗ ಅದು ಇರ್ತದೆ ತಾನೆ. ಈ Mysuru ನಗರ, Mysuru ಜಿಲ್ಲೆ ಇರೋರ್ಗನು ಆ ಹಾಸ್ಪಿಟ್ಲ್ಗಳೆಲ್ಲವೂ ಇರ್ತದೆ ತಾನೆ. ಮತ್ತೆ ಅಲ್ಲಿಗೆ ತಾನೆ ಅವ್ರ ಹೆಸರು ಇಡಬೇಕು. ಸಿದ್ದರಾಮಯ್ಯನ ಟಾರ್ಗೆಟ್ ಮಾಡ್ತಾವ್ರೆ ಅಂತ ಹೇಳಿದ್ರೆ ನಾನು ಒಪ್ಕೊಂತೀನಿ. ಸಿದ್ದರಾಮಯ್ಯನವ್ರ ಬಗ್ಗೆ ಅವರು ಅವ್ರ ಪಕ್ಷದವರು ಟಾರ್ಗೆಟ್ ಮಾಡೋದು. ಮಹಾರಾಜರನ್ನ ಏನ್ ಟಾರ್ಗೆಟ್ ಮಾಡ್ಬಿಟ್ಟು ಏನ್ ಮಾಡ್ತಾ ಇದ್ರು? ಯಡಿಯೂರಪ್ಪನವ್ರ ಹೆಸರಿಟ್ಟವ್ರೆ, ಯಡಿಯೂರಪ್ಪನವ್ರು ತಿರೋವರ? ನರೇಂದ್ರ ಮೋದಿ ಅವ್ರ ಹೆಸರಿಟ್ಟವ್ರೆ, ನರೇಂದ್ರ ಮೋದಿ ಅವ್ರು ತಿರೋವರ? ಹಾ, ಅಮಿತ್ ಶಾ ಹೆಸರಿಟ್ಟವ್ರೆ, ಅಮಿತ್ ಶಾ ತಿರೋವರ? ಗೊತ್ತಿದ್ ಮಾತಾಡ್ಬೇಕ್ರಿ, ಸುಮ್ನೆ ಏನೇನೋ ಮಾತಾಡೋದಿಲ್ಲ. ಮತ್ತೆ ಯಾರ್ದೋ ಹೆಸರನ್ನ ತೆಗ್ದು ಯಾರ್ದೋ ಹೆಸರನ್ನ ಇಡ್ತಾ ಇದ್ದಾರೆ ಅಂತ ಅನ್ನೋದು ಸುಳ್ಳು. ಪ್ರಿನ್ಸ್ ಕಾಂತರಾಜ ಅಮ್ಮಣ್ಣಿ ಟ್ಯೂಬರ್ಕ್ಯುಲಾಸಿಸ್ ಹಾಸ್ಪಿಟ್ಲ್ಗೆ ಪಿ ಕೆ ಟಿ ಬಿ ಅಂತ ಏನೈತೆ ಅದಕ್ಕೆ ಅದ್ರ ಹೆಸರು ಇದ್ದೇ ಇರ್ತದೆ. ಆ ಹೆಸರನ್ನ ನಾವೇನು ಬದಲಾವಣೆ ಮಾಡಕ್ ಹೋಗ್ತಾ ಇಲ್ಲ. ನಾವು ಆರೋಗ್ಯ ಸಮುಚ್ಚಯವನ್ನೇ ಕೊಟ್ಟಿರುವಂತ ಆ ರಸ್ತೆಗೆ ಮತ್ತೆ ಎಲ್ಲ ಘಟಕಗಳನ್ನು ಒಂದೇ ರಸ್ತೆಯಲ್ಲಿ ಸಿಗುವಂಥದ್ದು ಇಡೀ ರಾಜ್ಯದಲ್ಲಿ ಎಲ್ಲೂ ಇಲ್ಲ. ಅದು Mysuru ಜಿಲ್ಲೆಯಲ್ಲಿ, Mysuru ನಗರದಲ್ಲಿ ಮಾತ್ರ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅದಕ್ಕೆ ಕಾರಣಕರ್ತರು ಯಾರು? ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್. ಅದಕ್ಕೆ ಅವ್ರ ಹೆಸರನ್ನ ನಾವು ಇಡ್ತಾ ಇದ್ದೀವಿ. ನಾವು ನಾವು ಅಂದ್ರೆ ಸಾರ್ವಜನಿಕರು ಎಲ್ಲರನ್ನು, ಕಾಂಗ್ರೆಸ್ ಪಕ್ಷದವರು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ನಾಯಕರುಗಳು ಮಾತ್ರ ಅಲ್ಲ, ಇಡೀ Mysuru ನಗರ ಮತ್ತು ಜಿಲ್ಲೆಯ ನಾಗರಿಕರುಗಳು, ಸಾರ್ವಜನಿಕರುಗಳು ಎಲ್ಲರನ್ನೂ ಸೇರಿ ಅದನ್ನ ಇಡಬೇಕು ಅಂತ ತೀರ್ಮಾನ ಮಾಡಿದ್ವಿ, ನಾವು ಇಡ್ತೀವಿ. ಅದನ್ನ ವಿರೋಧ ಮಾಡೋರಿಗೆ ದಯವಿಟ್ಟು ನಾನು ಹೇಳೋದವ್ರಿಗೆ, ರಾಜಕೀಯನ ಬೇರೆ ವೇದಿಕೆಗಳಲ್ಲಿ ಮಾಡದ, ಸಾಧನೆ ಮಾಡಿದಂಥ ಸಾಧಕರನ್ನ, ಕೊಡುಗೆ ಕೊಟ್ಟಂಥ ಅಭಿವೃದ್ಧಿಕಾರರುಗಳ ಹೆಸರನ್ನ ಇಡಬೇಕು ಅಂತ ಅಂದಾಗ ವಿರೋಧ ಮಾಡೋದು, ಅದಕ್ಕೆ ಪ್ರತಿಭಟನೆ ಮಾಡೋದು ಅವೆಲ್ಲ ತಪ್ಪು ಅಂತ ಅನ್ನೋದು ನನ್ನ ಅನಿಸಿಕೆ. ಅದನ್ನು ಅವರೂ ಅರ್ಥಕೊಂಡು ಮಾಡ್ತಾರೆ ಅಂತ ಅನ್ನೋದು. ಮೂಡ ವಿಚಾರ ಮೂಡ ವಿಚಾರ ಅಂತ ಹೇಳ್ತಿರಲ್ರಿ, ಮೂಡ ವಿಚಾರದಲ್ಲಿ ನಾನು ಒಬ್ಬ ಮೂಡ ಮೆಂಬರ್ ಆಗಿ ನಾನು ಪ್ರತಿ ಮೊದಲನೇ ದಿವಸದಿಂದ ಹೇಳ್ತಾ ಇದ್ದೀನಿ. ನಾನು ಸಿದ್ದರಾಮಯ್ಯನವ್ರದ್ದು ಒಂದೇ ಒಂದು ಚುಕ್ಕೆನುವೆ ಯಾವುದೇ ಒಂದು ಪೇಪರಲ್ಲಿ ಇಟ್ಟಿಲ್ಲ ರೀ. ಇವರು ಸುಳ್ಳು ಆಪಾದನೆಗಳನ್ನ ಮಾಡ್ತಾ ಇರೋದು.
ಅದ್ರಲ್ಲಿ ತಿರುಳೇ ಇಲ್ಲ. ಸಿದ್ದರಾಮಯ್ಯನವ್ರ ಹೆಸರನ್ನ ಸುಮ್ ಸುಮ್ನೆ ಅವರ ಆಡಳಿತ ವೈಖರಿ ಮತ್ತೆ ಅವರ ಏನು ನಲವತ್ತೈದು ವರ್ಷದ ಜೀವನದಲ್ಲಿ ಯಾವುದೇ ತರವಾದ ಒಂದು ಕಪ್ಚುಕ್ಕೆನೂ ಇಲ್ಲ. ಹೆಂಗಾರು ಮಾಡೋ ಒಂದು ಕಪ್ಚುಕ್ಕೆ ಅವ್ರ ಅವರ ಜೀವನದಲ್ಲಿ, ಅವ್ರ ಜೀವನದ ಇತಿಹಾಸದಲ್ಲಿ ಸೇರಿಸ್ಬೇಕು ಅಂತ ಅಂದ್ಬಿಟ್ಟು, ಅವ್ರ ಪುಟದಲ್ಲಿ, ಜೀವನದ ಪುಟದಲ್ಲಿ ಸೇರಿಸ್ಬೇಕು ಅಂತ ಅಂದ್ಬಿಟ್ಟು ಆಪಾದನೆ ಮಾಡ್ತಾ ಇರೋದಷ್ಟೇ. ಅದಕ್ಕೂ ಅದು ಆ ಮೂಡ ವಿಚಾರಕ್ಕೂ ಸಿದ್ದರಾಮಯ್ಯನವ್ರದ್ದು ಒಂದು ಚೂರು ಸಂಬಂಧ ಇಲ್ಲ. ಅವರು ಅವ್ರ ಪತ್ನಿಯವರು ಸೈಟ್ ತಗೊಂಡ್ರು ಅಂತ ಹೇಳ್ತಾರೆ. ಅದು ಕಾನೂನಾತ್ಮಕವಾಗಿ ಏನ್ ಕೊಡ್ಬೇಕು ಅವತ್ತು ಕೊಟ್ಟಿದ್ದಾನೆ. ಅದಕ್ಕೇನು ಇನ್ಫ್ಲೂಯೆನ್ಸ್ ಮಾಡೋರ ಸಿದ್ದರಾಮಯ್ಯವರು? ಅವ್ರು ಮುಖ್ಯಮಂತ್ರಿ ಆಗಿದ್ದಾಗ ಕೊಟ್ಟವ್ರ? ಸಿದ್ದರಾಮಯ್ಯನವ್ರ ಹೆಸರನ್ನ ಸುಮ್ ಸುಮ್ನೆ ತಂದು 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 ಇದೇ ಇದ್ರಲ್ಲಿ ನಾನು ಹೇಳಿದೆ, ನಾನು ಮೊದಲನೇ ಪ್ರೆಸ್ ಮೀಟ್ ಮಾಡಿದಾಗ ಮೊದಲನೇ ದಿವಸದಿಂದನೂ ನಾನು ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯನವ್ರಿಗೂ ಮೂಡ ಹಗರಣಕ್ಕೂ ಸಂಬಂಧ ಇಲ್ಲ. ಮೂಡ ಹಗರಣನೇ ಬೇರೆ. ಮೂಡ ಹಗರಣದ ಸಿದ್ದರಾಮಯ್ಯನವ್ರ ಮೇಲೆ ಯಾರು ಆಪಾದನೆ ಮಾಡ್ತಾ ಇದ್ದಾರೆ, ಯಾವ ಪಕ್ಷದವ್ರು ಆಪಾದನೆ ಮಾಡ್ತಾ ಇದ್ದಾರೆ, ಅವರೇನೆ ಆ ಹಗರಣದಲ್ಲಿ ಫಲಾನುಭವಿಗಳು. ಅವ್ರ ಪಕ್ಷದವರಲ್ಲಿ ಯಾರು ಈಗ ಆಪಾದನೆ ಮಾಡಿರುವಂತ ಆಪಾದನೆ ಮಾಡ್ತಾ ಇರುವಂತ ನಾಯಕರುಗಳಿದ್ದಾರೆ, ಅವರೇನೆ ಅವ್ರ ಪಕ್ಷದ ಅಧ್ಯಕ್ಷರುಗಳು ಫಲಾನುಭವಿಗಳು. ಅದರಲ್ಲಿ ಅವೆರಡು ಪಕ್ಷ ಏನೈತೆ, BJP ಮತ್ತೆ ಜೆ ಡಿ ಎಸ್, ಅವರೇನೆ ಹೆಚ್ಚು ಫಲಾನುಭವಿಗಳು. ಸಿದ್ದರಾಮಯ್ಯನವ್ರದ್ದು ಕಿಂಚಿತ್ತೂ ಅದರಲ್ಲಿ ಇಲ್ಲ, ಇದು ಸತ್ಯ. ಸಿದ್ದರಾಮಯ್ಯನವರು ಅವ್ರ ಬಗ್ಗೆ ಆಪಾದನೆ ಮಾಡ್ತಾರಲ್ಲ, ಅವ್ರನ್ನ ಅಪರಾಧಿ ಅಂತ ಅಂದ್ಬಿಟ್ಟು ಏನಾದ್ರು ಸಾಬೀತು ಮಾಡ್ಬಿಟ್ರೆ ಮೂಡದಲ್ಲಿ, ನೀವು ಹೇಳ್ದಂಗೆ ನಾನು ಕೇಳ್ತೀನಿ,
ಸರಿ, ಯದುವೀರ್ ಒಡೆಯರ್ ಹೇಳ್ತಾರೆ ಮಾಡ್ತೀವಿ ಅಂತ ಹೇಳ್ತಾರೆ.
ಮಾಡ್ಲಿ ಕಾನೂನು ಹೋರಾಟವನ್ನ. ಎದುರಿರೋರ್ಗೆ ನಾನು ಕೇಳೋದು ಒಂದೇ ಪ್ರಶ್ನೆ, ನಾವು ಯದುವಂಶದವ್ರನ್ನ ತುಂಬ ಗೌರವಿಸ್ತೀವಿ, ನಾವು Mysuru ಇನವರು, Mysuru ಇನ ನಾಗರಿಕರು. ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಜಯಚಾಮರಾಜೇಂದ್ರ ಒಡೆಯರವರು ಅಪಾರವಾದಂಥ ಕೊಡುಗೆನ ನಮ್ಮ Mysuru ಕೊಟ್ಟಿದ್ದಾರೆ. ಇವತ್ತು ನಾವೆಲ್ಲರೂ ಸುಖಕರವಾದಂಥ ಜೀವನ ಸಾಗಿಸ್ತಾ ಇದ್ದೀವಿ ಮೈಸೂರಿಗರು ಅಂದರೆ ಅದಕ್ಕೆ ಕಾರಣ ಅವರಿಬ್ರು. ಅವರಿಬ್ರು ಕೊಡುಗೆ ಅಪಾರವಾದಂಥದ್ದು, ಅದನ್ನು ನಾವು ಯಾರನ್ನೂ ಅಲ್ಗಿಳೆಯೋದಿಲ್ಲ. ಅವ್ರು ಕೊಟ್ಟ ನಂತರ, ಅವರಿಬ್ಬರು ಆದ ನಂತರ, ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಜಯಚಾಮರಾಜೇಂದ್ರ ಒಡೆಯರವರು ಆದ ನಂತರ Mysuru ಜಿಲ್ಲೆಗೆ ಅತಿ ಹೆಚ್ಚು ಕೊಡುಗೆ ಕೊಟ್ಟಿದ್ದು. ಅವತ್ತು ಜನಸಂಖ್ಯೆ ಕಡಿಮೆ ಇತ್ತು ಮಹಾರಾಜರ ಕಾಲದಲ್ಲಿ, ಇವತ್ತು ಜನಸಂಖ್ಯೆ ಅಪಾರವಾಗೈತೆ. ಅದಕ್ಕೆ ತಕ್ಕಂಥ ರೂಪುರೇಷೆಗಳನ್ನ ಮಾಡಿ ಇವತ್ತು ನಮ್ಮ Mysuru ದಸರಾ ಮೆರವಣಿಗೆ ಹೋಗೋದಕ್ಕೆ ರಾಜಪಥ ಅಂತ ಅಂದ್ಬಿಟ್ಟು ಮಾಡಿದವ್ರು ಯಾರು? ಸಿದ್ದರಾಮಯ್ಯನವರಲ್ವಾ? ಸಿದ್ದರಾಮಯ್ಯನವ್ರ ಕೊಡುಗೆ ಇಲ್ವಾ?
ಸಿದ್ದರಾಮಯ್ಯನವ್ರ ಕೊಡುಗೆ Mysuru ನಗರಕ್ಕೆ ಮತ್ತೆ ಇವತ್ತೇನು ಆರೋಗ್ಯ ಸಮುಚ್ಚಯ ಇರುವಂಥ ರಸ್ತೆಗೆ ನಾವು ಅವ್ರ ಹೆಸರು ಇಡ್ತೀವಿ ಅಂತಂದಾಗ ಅವರು ಕಾನೂನು ಹೋರಾಟ ಮಾಡ್ತೀವಿ ಅಂತಂದರೆ ಕಾನೂನು ಹೋರಾಟನ ಯಾವ್ದ್ರ ಮೇಲೆ ಮಾಡ್ತಾರೆ? ಆ BJP ಅವ್ರು ಹೇಳ್ತಾರಲ್ಲ, ನಾವು ಹಿಂದೂಗಳು, ನಾವು ಅಲ್ಪಸಂಖ್ಯಾತರನ್ನ ವಿರೋಧಿಗಳು, ವಿದೇಶದಿಂದ ಬಂದು ಸೇರ್ಕೊಳ್ಳೋರು ವಿರೋಧಿಗಳು ನಾವು ಅಂತ. ಅವತ್ತು ಬ್ರಿಟಿಷ್ನವ್ರ ಕಾಲದಲ್ಲಿ ಹೆಸರುಗಳಿಟ್ಟಿದ್ದಾರೆ ನೋಡಿ ಎಲ್ಲ ರಸ್ತೆಗಳಿಗೂ. ಅದ್ರ ವಿರುದ್ಧವಾಗಿ ಕಾನೂನು ಹೋರಾಟ ಮಾಡಕ್ಕೆ ಕೇಳಿ ಮಹಾರಾಜರಿಗೆ. ಅದು ಇನ್ನೇನು ಬೇರೆ ಉದ್ದೇಶ ಏನಿಲ್ಲ, ಆ ರಸ್ತೆಗೆ ಇಡಬೇಕು ಅಂತ ಅನ್ನೋದು ಏನಕ್ಕೆ ಅಂತಂದ್ರೆ ಆ ರಸ್ತೆಯಲ್ಲಿ ಅವ್ರು ಕೊಟ್ಟಿರುವಂಥದ್ದು ಈ ಸೂರ್ಯ ಚಂದ್ರ ಇರೋರ್ಗಾದು ಇರ್ತದೆ ತಾನೆ, ಈ Mysuru ನಗರ Mysuru ಜಿಲ್ಲೆ ಇರೋರ್ಗನು ಆ ಹಾಸ್ಪಿಟ್ಲ್ಗಳೆಲ್ಲವೂ ಇರ್ತದೆ ತಾನೆ, ಮತ್ತೆ ಅಲ್ಲಿಗೆ ತಾನೆ ಅವ್ರ ಹೆಸರು ಇಡಬೇಕು.
ಸರ್, ಈಗ ಆಲ್ರೆಡಿ ಅದಕ್ಕೆ ಪ್ರಿನ್ಸಸ್ ರೋಡ್ ಅಂತ ಹೆಸರಿದೆ. ಅಂದ್ರೆ ಆಲೇ ಒಂದು ಹೆಸರಿದೆ ಅಲ್ಲಿ, ಮತ್ತೆ ಯಾಕೆ
ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲಪ್ಪ, ಪ್ರಿನ್ಸಸ್ ಕಾಂತರಾಜಮ್ಮಣ್ಣಿ ಟ್ಯೂಬರ್ ಕ್ಲಾಸಿಸ್ ಹಾಸ್ಪಿಟ್ಲ್ಗೆ ಅವ್ರ ಹೆಸರೈತೆ, ರೋಡ್ಗಿಲ್ಲ ರೋಡ್ಗಿಲ್ಲ.
ರೋಡ್ಗಿಲ್ಲ ಅಂತ ನೀವು
ಪಿ ಕೆ ಟಿ ಬಿ ಅಂತ ಅದನ್ನೇನು ನಾವು ಬದಲಾವಣೆ ಮಾಡ್ತಾ ಇಲ್ವಲ್ಲ.
ಸರ್, ಸರ್ಕಾರಿ ದಾಖಲೆಗಳಲ್ಲಿ
ಇವ್ರು ಮೊಸರಲ್ಲಿ ಅವ್ರಿಗೆ ಮೋಸ್ಟ್ಲಿ ಭ್ರಮೆ ಇರಬೇಕು ಅಂತ ಅನ್ಕೊಂತೀನಿ. ಕಾರಣ ಏನಕ್ಕೆ ಏನಕ್ಕೆ ಅವ್ರನ್ನ ಟಾರ್ಗೆಟ್ ಮಾಡ್ತಾವ್ರೆ ನಮ್ಮವರು? ಏನಕ್ಕೆ ಟಾರ್ಗೆಟ್ ಮಾಡಬೇಕು?
ಅಂದ್ರೆ
ಚುನಾವಣೆಯಲ್ಲಿ ನಿಂತಿದ್ರು, ಅವರು ನಿಂತಿದ್ರು, ನಮ್ಮ ಪಾರ್ಟಿಯಿಂದನೂ ನಮ್ಮ ಲಕ್ಷ್ಮಣ ಅವ್ರು ನಿಂತಿದ್ರು. ಚುನಾವಣೆ ಸಮಯದಲ್ಲಿ ನಾವು ನಮ್ಮ ಕಾಂಗ್ರೆಸ್ ಪಕ್ಷದ ಪರ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರ ನಾವು ಹೋರಾಟ ಮಾಡಿದ್ವಿ. ಗೆದ್ದ ಗೆದ್ರು ಅವರು, ನಾವು ಸೋತಿದೀವಿ, ಒಪ್ಕೊಂಡಿದೀವಿ. ನಾವು ಗೆದ್ದ ನಂತರ ನಾವೇನಾದ್ರು ಅವ್ರ ವಿರುದ್ಧವಾಗಿ ಬೇರೆ ತರ ಏನಾದ್ರು ಷಡ್ಯಂತ್ರಗಳನ್ನ ಮಾಡ್ತಾ ಇದೀವ? ಏನು ಮಾಡ್ತಾ ಇಲ್ಲ. ಅವ್ರಿಗೆ ಹಂಗ ಅನ್ನಿಸ್ತೈತೆ.
ಸರ್ ಅಂದ್ರೆ
ನಾವು ಯದುವಂಶದ ಯದು ಕುಲಕ್ಕೆ ನಾವು ಅಪಾರವಾದ ಗೌರವ ಕೊಡ್ತೀವಿ. ಅವ್ರನ್ನ ಟಾರ್ಗೆಟ್ ಮಾಡ್ಬಿಟ್ಟು ಏನು ಬೆಳೆಸ್ಕೊಳ್ಳೋಂಥದ್ದೇನಿಲ್ಲ. ಅವ್ರ ಅಭಿಪ್ರಾಯ ಏನಕ್ಕೆ ಹಂಗೆ ಅವ್ರ ಅವ್ರ ಅಭಿಪ್ರಾಯ ಅವ್ರ ಮನ್ಸಿನಲ್ಲಿ ಆ ಥರ ಬಂದೈತೆ ಅಂತ ಅನ್ನೋದು ಅವ್ರನ್ನೇ ಕೇಳಿ ಪ್ರಶ್ನೆನ. ಏನ್ ಟಾರ್ಗೆಟ್ ಮಾಡಿ ಏನ್ ಮಾಡಿದೀವಿ ನಾವು? ಅವ್ರ ಅವ್ರ ಪಕ್ಷದ ನಾಯಕರುಗಳಿಗೆ ತಪ್ಪು ಮಾಡಿ ಏನಾದ್ರು ಮಾಡಿದ್ರೆ, ನಮ್ಮ ಪಕ್ಷದ ನಾಯಕರುಗಳು ತಪ್ಪು ಮಾಡಿದ್ರೆ ಕಾನೂನು ಐತೆ, ಶಿಕ್ಷೆ ಕೊಟ್ಟೆ ಕೊಡ್ತಾರೆ, ಅದೆಲ್ಲ ಮಾಮೂಲಿ. ಅವ್ರನ್ನೇನು ವಿರೋಧ ಮಾಡ್ತಾ ಇದೀವಿ, ಏನಕ್ಕೆ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದೀವಿ, ಅದೇನೋ ನನಗಂತೂ ಗೊತ್ತಾಯ್ತಾ ಇಲ್ಲಪ್ಪ. ಅವ್ರನ್ನೇ ಕೇಳಿ ಯಾವ ವಿಚಾರವಾಗಿ ನಿಮ್ಮನ್ನ ಟಾರ್ಗೆಟ್ ಮಾಡ್ತಾವ್ರೆ, ಏನಕ್ಕೆ ನಿಮ್ಗೆ ಹಂಗೆ ಅನ್ನಿಸ್ತೈತೆ ಅಂತ ಅಂದ್ಬಿಟ್ಟು.
ಇಟ್ರೆ ಏನ್ ತಪ್ಪು ಅಂತ ಒಂದು ಹೇಳಿಕೆ ಕೊಟ್ಟಿದ್ರು.
ನೀವು ಹೇಳಿದಕ್ಕೆ ಸ್ವಾಗತ ಸ್ವಾಗತ
ಅದ್ರ ಪೂರಕವಾಗಿ ಯದುವೀರ್ ಅವರು ಹತ್ರ ಟಾರ್ಗೆಟ್ ಮಾಡ್ತಿದ್ದಾರೆ ನಮ್ನ.
ಅವ್ರ ಪಕ್ಷದವ್ರ ತಾನೇ ಮಾಡ್ತಾ ಇರೋದವ್ರು, ನಾವ ನಮ್ಮ ಪಕ್ಷನ? ಪ್ರತಾಪ್ ಸಿಂಹ
ಅವರು ಸ್ವಾಗತ ಮಾಡಿದ್ದಾರೆ.
ಪ್ರತಾಪ್ ಸಿಂಹ ಯಾರ ಪಕ್ಷನ್ರಿ? ಮತ್ತೆ ಅವ್ರ ಪಕ್ಷದವ್ರು, ಅವ್ರ ಪಕ್ಷದಲ್ಲೂ ಸಿದ್ದರಾಮಯ್ಯನವ್ರ ಬಗ್ಗೆ ಅಭಿಮಾನ ಇಟ್ಕೊಂಡಿರೋರು, ಸಿದ್ದರಾಮಯ್ಯನವರ ಸಾಧನೆಯನ್ನ ಪರಾಮರ್ಶಿಸೋರು, ಆ ಥರ ಮನಸ್ಥಿತಿ ಇರುವಂಥವ್ರು ಇದರ ನಾಯಕರುಗಳು. ಅವ್ರು ಹೇಳೋರು ಅವ್ರು ಹೇಳಿದ್ರೆ ನಾವ್ಯಾಕೆ ಟಾರ್ಗೆಟ್ ಮಾಡ್ದಂಗೆ ಆಯ್ತದೆ ಅದು? ಸಿದ್ದರಾ ಪ್ರತಾಪ್ ಸಿಂಹ ಹೇಳಿರೋದು ನೂರಕ್ಕೆ ನೂರಕ್ಕೆ ಸತ್ಯ.
ಸಿದ್ದರಾಮಯ್ಯನವರು ಕೊಡುಗೆ ಕೊಟ್ಟಿಲ್ವಾ? ಅಭಿವೃದ್ಧಿ ಮಾಡಿಲ್ವಾ? ಅವರು ಸಿದ್ದರಾಮಯ್ಯನ ಟಾರ್ಗೆಟ್ ಮಾಡ್ತಾವ್ರೆ ಅಂತ ಹೇಳಿದ್ರೆ ನಾನು ಒಪ್ಕೊಂತೀನಿ. ಸಿದ್ದರಾಮಯ್ಯನವ್ರ ಬಗ್ಗೆ ಅವರು ಅವ್ರ ಪಕ್ಷದವರು ಟಾರ್ಗೆಟ್ ಮಾಡೋದು ಇದು ವಾಸ್ತವಾಂಶ, ನಿಮ್ಗೆಲ್ರಿಗೂ ಗೊತ್ತಿರುವಂತ ವಿಚಾರ, ಸಾಮಾನ್ಯ ಜನರಿಗೂ ಗೊತ್ತಿರುವಂತ ವಿಚಾರ. ಈಗ ಮೂಡಾ ವಿಚಾರದಲ್ಲಿ ಸಿದ್ದರಾಮಯ್ಯನವ್ರನ್ನ ಇಂಟೆನ್ಷನಲಿ ಟಾರ್ಗೆಟ್ ಮಾಡ್ತಾವ್ರೆ ಅವರು, BJP ಅವರು. ಮಹಾರಾಜರನ್ನ ಏನ್ ಟಾರ್ಗೆಟ್ ಮಾಡ್ಬಿಟ್ಟು ಏನ್ ಮಾಡ್ತಾ ಇದ್ರು? ಯದುವೀರ್ನ ಏನು ಮಾಡ್ತಾ ಇಲ್ಲಪ್ಪ ಅವ್ರಿಗೆ. ಇನ್ನು ಸಿದ್ದರಾಮಯ್ಯನವ್ರ ಬಗ್ಗೆ ಸುಳ್ಳು ಸುಳ್ಳು ಆಪಾದನೆಗಳನ್ನ ಮಾಡ್ತಾವ್ರೆ. ಒಂದು ರಸ್ತೆಗೆ ಅವ್ರು ಕೊಟ್ಟಿರುವಂತ ಕೊಡುಗೆನ ಪರಿಗಣಿಸಿ ಅವ್ರ ಹೆಸರಿಡಕ್ ಹೋದ್ರೆ ವಿರೋಧ ಮಾಡುವಂಥದ್ದು ಯಾರು? ಅದು ಟಾರ್ಗೆಟ್. ಇದು ಒರಿಜಿನಲ್ ಟಾರ್ಗೆಟ್ ಅದು.
ಸರ್, ಅಂದ್ರೆ Mysuru ಲ್ಲಿ ಸಾಕಷ್ಟು ರಸ್ತೆಗಳೆಲ್ಲ ಮರುಪರಿಶೀಲನೆ ಆಗ್ಬೇಕಂತ ಹೇಳಿ.
ಅದನ್ನ ವಿರೋಧಿಸಿ ಅವ್ರನ್ನ ಅದನ್ನ ತಗ್ಸಕ್ಕೆ ಹೇಳಿ ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದನೇ ಬ್ರಿಟಿಷ್ನವ್ರನ್ನ ಓಡಿಸಿದ್ರಲ್ಲ, ಹಂಗೆ ಬ್ರಿಟಿಷ್ನವ್ರ ಹೆಸರುಗಳನ್ನು ಈ ದೇಶದಿಂದ ತೊಲಗ್ಸಕ್ಕೆ ಹೇಳಿ ಅವ್ರಿಗೆ.
ಸರ್ ಇನ್ನೊಂದು
ನಮ್ಮ ರಾಜ್ಯದವರು, ನಮ್ಮ ಗ್ರಾಮದವರು, ನಮ್ಮೂರವರು, ನಮ್ಮ ಜಿಲ್ಲೆಯವರು ಸಾಧನೆ ಸಾಧನೆ ಮಾಡಿದಂಥ ಸಾಧಕರ ಹೆಸರುಗಳನ್ನ ತೆಗಿಯಕ್ ಹೋದ್ರಿ ಇವರು. ಇನ್ ನೆಕ್ಸ್ಟ್ ಹೆಗ್ಡೆವಾರು ಅಂತ ಅಂದ್ಬಿಟ್ಟಿರ್ತಾರೆ. ಹೆಗ್ಡೆವಾರ್ಗು ನಮಗೂ ಏನ್ ಸಂಬಂಧ? ಕುವೆಂಪು ನಗರ ಲಾಸ್ಟ್ ಬಸ್ ಸ್ಟಾಪ್ ಅಲ್ಲ ಯಪ್ಪನ ಹೆಸರಿಟ್ಟವ್ರೆ ಹೆಗ್ಡೆವಾರ್ನ. ಹೆಗ್ಡೆವಾರದ ಇತಿಹಾಸ ಗೊತ್ತಾ ಯಾರಿಗಾರು? ನಾನಂತೂ ಓದಿಲ್ಲಪ್ಪ, ನಾನು ಗ್ರಾಜುಯೇಷನ್ ಮುಗಿಸಿದ್ದೀನಿ. ಇತಿಹಾಸದಲ್ಲಿ ಅವ್ರ ಹೆಸರನ್ನೇ ನಾನು ಕೇಳಿಲ್ಲ, ಅವ್ರ ಹೆಸರನ್ನ ಇಡ್ತಾರೆ. ಇವ್ರ ಇತಿಹಾಸವನ್ನೇ ತಿರುಚುವಂತ ಕೆಲಸವನ್ನ ಮಾಡೋದಾರು BJP. ಅದಕ್ಕೆಲ್ಲ ನಾವು ಕೇರು ಮಾಡಲ್ಲ. ನಾವು ಕಾಂಗ್ರೆಸ್ ಪಕ್ಷ ಗಟ್ಟಿಯಾಗೈತೆ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಗಟ್ಟಿಯಾಗೋರೆ. Mysuru ಇನ ನಾಗರಿಕರು, Mysuru ಇನ ಸಾರ್ವಜನಿಕರು ತುಂಬಾ ಪ್ರಬುದ್ಧರಾಗೋರೆ. ಇದಕ್ಕೆಲ್ಲದಕ್ಕೂ ಸೊಪ್ಪಾಕಕ್ಕಿಲ್ಲ ಅಂತ ಅನ್ನೋದು ನಾನು ಹೇಳ್ತೀನಿ.
ಏನಾದ್ರೂ ಫೈನಲ್ ಆಗಿ ಸಿದ್ದರಾಮಯ್ಯ ಹೆಸರು ಇಡಲೇಬೇಕಂತ ಫಿಕ್ಸ್ ಆಗಿದೆ ನೀವು.
ರೀ, ಅವ್ರು ಸಾಧನೆ ಮಾಡಿರುವಂತ ಸಾಧಕರು ಕಣ್ರಿ. ಆ ರೋಡ್ನಲ್ಲಿ ಹೋಗಿ ನೋಡ್ರಿ, ಆ ರೋಡಲ್ಲಿ ನೀವೇನೆ
ಅಂದ್ರೆ ಇಷ್ಟು ವಿರೋಧ ಆದ್ರೂ ಮಾಡಲೇಬೇಕು.
ಎಲ್ಲಿದೆ ವಿರೋ ವಿರೋಧ ಎಲ್ರಿ ಇದೆ?
ಸರ್ ಇನ್ನೊಂದು ಪ್ರಶ್ನೆ
ಯಾರು ವಿರೋಧ ಮಾಡ್ತಾರೆ?
ಮಾಡ್ತಾವ್ರೆ.
ಯಾರ ಒಬ್ಬ ಪ್ರೆಸ್ ಮೀಟ್ ಮಾಡಿ ಅಂದ್ಬಿಟ್ಟು ವಿರೋಧ ಅಂತ.
ಸರ್ ಅಲ್ಲ ಅಂತ ಹೇಳಿ
ಕುವೆಂಪು ನಗರ ಅಂತ ಅಂದ್ಬಿಟ್ಟು ಕುವೆಂಪು ನಗರ ಮಾಡಿದ್ರು. ಮೂಡ ಅಲ್ಲಿ ಕುವೆಂಪು ಅವ್ರು ತಿರೋಗಿದ್ರ? ಪೂತಿ ನರಸಿಂಹರಾಯರ ಹೆಸರಿಟ್ಟಿದ್ರು, ಪೂತಿ ನರಸಿಂಹರಾಯರು ತಿರೋಗಿದ್ರ? ನೀವೆಲ್ಲ ಯಡಿಯೂರಪ್ಪನವ್ರ ಹೆಸರಿಟ್ಟವ್ರೆ, ಯಡಿಯೂರಪ್ಪನವ್ರು ತಿರೋಗೋರ?
ಯಡಿಯೂರಪ್ಪನವರ ಸಿಟ್ಟವರಲ್ಲ ಇನ್ನು
ನರೇಂದ್ರ ಮೋದಿ ಅವ್ರ ಹೆಸರಿಟ್ಟವ್ರೆ, ನರೇಂದ್ರ ಮೋದಿ ಅವ್ರು ತಿರೋಗೋರ?
ಅಮಿತ್ ಶಾ ಇಟ್ಟರು.
ಹಾ, ಅಮಿತ್ ಶಾ ಹೆಸರಿಟ್ಟವ್ರೆ, ಅಮಿತ್ ಶಾ ತಿರೋಗೋರ? ಗೊತ್ತಿದ್ ಮಾತಾಡ್ಬೇಕ್ರಿ, ಸುಮ್ನೆ ಏನೇನೋ ಮಾತಾಡೋದಿಲ್ಲ.
ಮಾದೇಗೌಡ ಸರ್ಕಲ್ ಅಂತ ಮಾಡಿದಾರೆ.
ಹಾ, ಸುಮ್ನೆ ಅವೆಲ್ಲಾನು ಮಾತಾಡೋದಿಲ್ಲ. ಏ ಬದುಕಿದ್ದ
ಈಗ ದೇವೇಗೌಡ ಸರ್ಕಲ್ ಅಂತ ಮಾಡವ್ರೆ.
ಅವೆಲ್ಲ ತಿಳಿದೆ ಏನೇನೋ ಮಾತಾಡೋದಿಲ್ಲ. ಏನೋ ಭಾರಿ ಮೇಧಾವಿ ತರ ಮಾತಾಡೋದು ತಪ್ಪದು.
ಎಚ್ ಡಿ ದೇವೇಗೌಡ.
ಅಂದ್ರೆ ಅವ್ರು ಹೇಳಿದ್ದು ಸಿದ್ದರಾಮಯ್ಯ ಅವ್ರಿಗೆ ಗೊತ್ತಾದ್ರೆ ಅವರೇ ಬೇಡ ಅಂತಾರೆ ಈ ವಿಷಯ ಗೊತ್ತಾದ್ರೆ ಅಂತ.
ಅಯ್ಯಯ್ಯಪ್ಪ, ಸಿದ್ದರಾಮಯ್ಯನವ್ರು ಬೇಡ ಅಂದ್ರೂ ನಾವು ಮುಡುಕ್ತೀವಿ. ಸಿದ್ದರಾಮಯ್ಯನವರು ನನ್ನ ಹೆಸರು ಇಡಬೇಡಿ ಅಂತ ಅಂದ್ರೂ ನಾವು ಅವ್ರ ಅಭಿಮಾನಿಗಳು, ಅವ್ರ ಅನುಯಾಯಿಗಳು, ನಾವು ನಮ್ಮ ಪಕ್ಷದ ಕಾರ್ಯಕರ್ತರುಗಳು ಸಿದ್ದರಾಮಯ್ಯನವ್ರು ಬೇಡ ಅಂದ್ರೂ ನಾವು ಆ ಹೆಸರನ್ನ ಇಟ್ಟೇ ಇಡ್ತೀವಿ.